ಚಿಂತಾಮಣಿ ತಾಲೂಕಿನ ಕೈವಾರದ ಮುಖ್ಯ ರಸ್ತೆಯ ಸರ್ಕಾರಿ ಶಾಲೆಯ ಸಮೀಪದ ಮನೆಯೊಂದಕ್ಕೆ ನುಗ್ಗಿದ ದುಷ್ಕರ್ಮಿಗಳು ಮನೆಯಲ್ಲಿ ಸುಮಾರು ಎಪ್ಪತ್ತು ವರ್ಷದ ಮಹಿಳೆಯ ಕತ್ತನ್ನು ಕೊಯ್ದು ಕೊಲೆ ಮಾಡಿ ಪರಾರಿಯಾಗಿರುವ ಘಟನೆ ಸೋಮವಾರ ಮಧ್ಯಾಹ್ನ ಸುಮಾರು ಒಂದು ಮೂವತ್ತರ ಸಮಯದಲ್ಲಿ ನಡೆದಿದೆ. ಕೊಲೆಯಾದ ಮಹಿಳೆಯನ್ನು ಕೈವಾರದ ನಿವೃತ್ತ ಸೆಕ್ರೆಟರಿ ಲೇಟ್ ಗೋವಿಂದಪ್ಪನವರ ಪತ್ನಿ ಎಪ್ಪತ್ತು ವರ್ಷದ ಲಲಿತಮ್ಮ ಎಂದು ಗುರುತಿಸಲಾಗಿದೆ. ತಂದೆ ಉದ್ಯೋಗದಲ್ಲಿ ಇದ್ದಾಗ ಮೃತಪಟ್ಟ ಹಿನ್ನೆಲೆಯಲ್ಲಿ ಅನುಕಂಪದ ಆಧಾರದ ಮೇಲೆ ಮಗ ಅಮರೇಂದ್ರ ಉದ್ಯೋಗ ದೊರೆತಿದ್ದು, ಅಮರೇಂದ್ರ ಎನ್ನುವರು ಹಾಲಿ ಶಿಡ್ಲಘಟ್ಟ ತಾಲೂಕಿನಲ್ಲಿ ಕಂದಾಯ ಇಲಾಖೆಯ ಆರ್ಐ ಆಗಿ ಕೆಲಸ ನಿರ್ವಹಿಸುತ್ತಿದ್ದರು ಎನ್ನಲಾಗಿದ್ದು, ಪತ್ನಿ ಸುಧಾ ಮನೆಯ ಸಮೀಪದ ಸರ್ಕಾರಿ ಶಾಲೆಯಲ್ಲಿ ಕೆಲಸ ಮಾಡುತ್ತಿದ್ದರು ಎನ್ನಲಾಗಿದೆ. ಎಂದಿನಂತೆ ಮಗ ಮತ್ತು ಸೊಸೆ ಇಬ್ಬರು ಕೆಲಸಕ್ಕೆ ಹೋಗಿದ್ದ ಸಂದರ್ಭದಲ್ಲಿ ಅತ್ತೆ ಲಲಿತಮ್ಮ ಮಾತ್ರ ಮನೆಯಲ್ಲೇ ಒಬ್ಬರೇ ಇದ್ದರು ಎನ್ನಲಾಗುತ್ತಿದೆ. ಸರ್ಕಾರಿ ಶಾಲೆಯಲ್ಲಿ ಅಡುಗೆ ಕೆಲಸಕ್ಕೆ ಹೋಗಿದ್ದ ಸೊಸೆ ಸುಧಾ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಮನೆಗೆ ಊಟಕ್ಕೆ ಬಂದಾಗ ಅತ್ತೆ ಲಲಿತಮ್ಮ ರಕ್ತದ ಮಡುವಿನಲ್ಲಿ ಬಿದ್ದಿರುವುದನ್ನು ಕಂಡು ಕಿರಿಚಿಕೊಂಡಿದ್ದಾರೆ. ಕೂಡಲೇ ಸಮೀಪದ ನಿವಾಸಿಗಳು ಧಾವಿಸಿ ಬಂದು ಸಮೀಪದಲ್ಲಿಯೇ ಇದ್ದ ಕೈವಾರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯರನ್ನು ಕರೆದುಕೊಂಡು ಬಂದು ವೈದ್ಯಕೀಯ ತಪಾಸಣೆ ಮಾಡಿಸುವ ವೇಳೆಗೆ ಮಹಿಳೆಯು ಮೃತಪಟ್ಟಿದ್ದರು ಎನ್ನಲಾಗಿದೆ. ಇನ್ನು ವಿಷಯ ತಿಳಿದ ಕೂಡಲೇ ಕೈವಾರ ಹೊರಠಾಣೆಯ ಎಎಸ್ಐ ಪ್ರಕಾಶ್, ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಶಿವರಾಜ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ನಂತರ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ನಂತರ ಸ್ಥಳಕ್ಕೆ ಚಿಂತಾಮಣಿ ನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್, ಚಿಂತಾಮಣಿ ಉಪವಿಭಾಗದ D Y S P P Muralidhar, additional S P Razak Imam Kasim, S P Kushal Chouksey ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಲ್ಲದೆ ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಿಂದ ಶ್ವಾನದಳ ಮತ್ತು ಬೆರಳಚ್ಚು ತಜ್ಞರನ್ನು ಕರೆಸಿ ತಪಾಸಣೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಚಿಕ್ಕ ಚಿಕ್ಕ Chikkballapur ಜಿಲ್ಲೆಯಲ್ಲಿ ಆ, ಚಿಂತಾಮಣಿ ರೂರಲ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಕೈವಾರ ಗ್ರಾಮ್ ವ್ಯಾಪ್ತಿಯ ಒಂದು ಮನೆಯಲ್ಲಿ ಈಗ ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ. ಆಫ್ಟರ್ನೂನ್ ಟೈಮಲ್ಲಿ ಅರೌಂಡ್ ಟೂ ತರ್ಟಿ. ಡಿಸೀಸ್ದು age around sixty five years ಇದೆ. ಅವ್ರದ್ದು ಹೆಸರು ಲಲಿತಮ್ಮ, ವಿಡೋ ಇದ್ದಾರೆ. ಅವ್ರದ್ದು ಮಗ ಮತ್ತೆ ಮಗದು ವೈಫ್ ಜೊತೆ ವಾಸ ಇದೆ ಇಲ್ಲಿ ಆ, ಕೈವಾರ ಅಲ್ಲಿ ಅವ್ರದ್ದು. ಆ, ಮತ್ತೆ husband wife both are working only. ಇವರು ನಮ್ಮ ಆ, ಅಮ್ಮ ಮನೆಯಲ್ಲಿ ಇದ್ದಾರೆ. ಆ ಟೈಮ್ಗೆ ಈ ಥರ ಇನ್ಸಿಡೆಂಟ್ ಆಗಿದೆ, ಈ ಥರ ರಿಪೋರ್ಟ್ ಆಗಿದೆ. ಸೊ ನಾವು ಈಗ ಎಲ್ಲ ನಮ್ಮ ಫೊರೆನ್ಸಿಕ್ ಎವಿಡೆನ್ಸಸ್ ಕಲೆಕ್ಟ್ ಮಾಡ್ತಾ ಇದ್ದೀವಿ, ಮತ್ತೆ ಟ್ರೈ ಮಾಡ್ತಾ ಇದ್ದೀವಿ ಇದನ್ನು ಆ, ಯಾರು ಈ ಥರ ಮಾಡಿದಾರ, ಹೇಗೆ ಆಗಿದೆ, ಎಲ್ಲ ಇನ್ವೆಸ್ಟಿಗೇಷನ್ ನಡ್ತಾ ಇದೆ. ಹಂಡ್ರೆಡ್ ಪರ್ಸೆಂಟ್ ನಾವು ಅವ್ರಿಗೆ ಕ್ಯಾಚ್ ಮಾಡ್ತೀವಿ.
ಸರ್, ಯಾರನ್ನ ಮೇಲೆ
ಅದೇ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗಿದೆ. ಸೊ ಎಲ್ಲ ಎವಿಡೆನ್ಸಸ್ ಸೈಂಟಿಫಿಕ್ ಪ್ರಕಾರ, ಫಾರೆನ್ಸಿಕ್ ಪ್ರಕಾರ ಎಲ್ಲ ಕಲೆಕ್ಟ್ ಮಾಡ್ತಾ ಇದೀವಿ. ಸೊ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಇದೆ ಈಗ ಇನ್ವೆಸ್ಟಿಗೇಷನ್. ನೋಡೋಣ, ಬೇಗ ಸಾಲ್ವ್ ಆಗುತ್ತೆ.
ಸರ್, ಸರಗಳತನದ ವಿಚಾರ.
ಪ್ರೈಮಾ ಫೇಸಿ ಈ ಥರದ್ದು ಏನು ಕಂಪ್ಲೇಂಟ್ ಅಲ್ಲಿ ಕೂಡ ಈ ತರ ಕೊಟ್ಟಿಲ್ಲ. ಆ, ಮತ್ತೆ ಈ ತರ ನಮ್ಮ ಇನ್ವೆಸ್ಟಿಗೇಷನ್ ಪ್ರಕಾರ ಈ ಥರದ್ದು ಇನ್ಸಿಡೆಂಟ್ ಇಲ್ಲ, ಬಟ್ ನಾವು ಎಲ್ಲ ಚೆಕ್ ಮಾಡ್ತಾ ಇದ್ದೀವಿ. ಬೈ ಚಾನ್ಸ್ ಏನಾದರೂ ಈ ಥರದ್ದು ಇದೆ, ಸೊ ಆ ಆ್ಯಂಗಲ್ ಕೂಡ ನಾವು ಚೆಕ್ ಮಾಡ್ತೀವಿ.
ಸರ್, ತಾಲೂಕಲ್ಲಿ
ಇಲ್ಲಿಗಲ್ ಆಕ್ಟಿವಿಟೀಸ್ ಮತ್ತು ಈಗ ಚೈನ್ ಸ್ನ್ಯಾಚಿಂಗ್ ವಗೇರ ಇನ್ಕ್ರೀಸ್ ಆಗಿದೆ. ಬಟ್ ಇವತ್ತು ಬೆಳಿಗ್ಗೆ ನಮಗೆ ಎರಡು ಕೇಸಸಲ್ಲಿ ಚೈನ್ ಸ್ನ್ಯಾಚರ್ ಸಿಕ್ಕಿದೆ. ಸೊ ಆ ಕೇಸ್ ಕೂಡ ನಾವು ಆ ಕೇಸ್ದು ಕೂಡ ಮೊದಲೇ ಟೈಮಿಂದ ಇನ್ವೆಸ್ಟಿಗೇಷನ್ ನಡ್ತಾ ಇದೆ. ಸೊ ಆ ಕೇಸಲ್ಲಿ ನಮಗೆ ಸಿಕ್ಕಿದೆ. ಸೊ ಈ ಕೇಸ್ ಪ್ರೈಮಾ ಫೇಸಿ ಇದು ಚೈನ್ ಸ್ನ್ಯಾಚಿಂಗ್ ಥರ ಕನೆಕ್ಟೆಡ್ ಇಲ್ಲ, ಬಟ್ ನಾವು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ದೀವಿ. ಬೇರೆ ಎಲ್ಲ ಆ್ಯಂಗಲ್ಸ್ ನಾವು ಚೆಕ್ ಮಾಡ್ತಾ ಇದ್ದೀವಿ. ನಮಗೆ ಏನು ಸಿಗುತ್ತೆ ಆ, ಆ ಥರ ನಾವು ಆ, ನಮ್ಮ ಇನ್ವೆಸ್ಟಿಗೇಷನ್ಗೆ ಫಾರ್ವರ್ಡ್ ಮಾಡ್ತೀವಿ.
ಸರ್, ಇಲ್ಲಿ
ಈ ರೀತಿ ಬಗ್ಗೆ ಎಲ್ಲ ಫಾರ್ ಎಕ್ಸಾಂಪಲ್ ಎಮ್ ಒ ಬಿಸ್ ಇದೆ, ರೌಡಿ ಇದೆ, ಅದ ಅವ್ರಿಗೆ ಎಲ್ಲ ರೆಗ್ಯುಲರ್ಲಿ ಆಗಿ ಚೆಕ್ ಮಾಡ್ತಾ ಇದ್ದೀವಿ. ಬೀಟ್ ಮೀಟಿಂಗ್ಸ್ ರೆಗ್ಯುಲರ್ಲಿ ಮಾಡ್ತಾ ಇದ್ದೀವಿ. ಈ ಥರ ಏನಾದರೂ ಸಸ್ಪಿಷಿಯಸ್ ಪರ್ಸನ್ ಇದೆ, ಅವ್ರಿಗೆ M C C T N S app ಇದೆ ನಮ್ಮದು, ಅಲ್ಲಿ ಫಿಂಗರ್ ಪ್ರಿಂಟ್ ಸ್ಕ್ಯಾನಿಂಗ್ ವಗೇರ ಕೂಡ ನೇತ- ನಡ್ತಾ ಇದೆ. ಮತ್ತು ನಾವು ನೈಟ್ ರೌಂಡ್ಸ್ ಕೂಡ ಹೆಚ್ಚಾಗಿ ಥರ ಇನ್ಕ್ರೀಸ್ ಮಾಡಿದ್ದೀವಿ ನಾವು. ಸೊ ಎಲ್ಲ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಕಂಟ್ರೋಲ್ ಮಾಡೋಕ್ಕೆ.
ಅವಂಗ.